ಅನ್ಕೊಂಬಿಟ್ಟೆ ಸ್ವಲ್ಪ ತೆರೆ ನೋಡು. ಬೈ ತೋರ್ಸೋಣ ಬಾ ನಮ್ದು. ನಾನು ಎಕ್ಸ್ಪ್ಲೇನ್.
ಹಾ, ಓಕೆ. ನೋಡಿ,
ಇವಾಗ ಈ ತೊಟ್ಲು ನೋಡ್ತಿದ್ದೀರಲ್ಲ, ಇದೇ ತೊಟ್ಲಲ್ಲಿ ನನ್ನ ತಮ್ಮನ್ನ ಮನ್ಸಿ ನಾಮಕರಣ ಮಾಡಿದ್ದು.
ನಾಮಕರಣ ಮನೆ
ಇದೇ ತೊಟ್ಲಲ್ಲಿ ಅವನ್ನ ಮೂಡ್ಲಗಿರಿ ಅಪ್ಪ ಅಂತಾನೆ ಹೆಸರಿಟ್ಟಿದ್ದು.
ಇದೇ ದೇವರ ಹೆಸರು. ಹಾಯ್, ಶುಭೋದಯ, ಶುಭ ಮುಂಜಾನೆ.
ಹಾಯ್.
ಎಲ್ಲರೂ ಹೇಗಿದ್ದೀರಾ?
ನೋಡ, ಅಮ್ಮ ಮಾತ್ರ ಬೆಳ್ಳ ಕಾಣಿಸ್ತಾರೆ, ನಾವು ನೋಡಿ ಕಾಣಿಸ್ತೀವಿ.
So welcome back to my YouTube channel Hema Jagadish vlogs. So ಇವತ್ತು ರಜಾ ಇರುವ ಕಾರಣ, ಸಂಡೇ ಆಗಿರೋದ್ರಿಂದ ಫುಲ್ ಟೆಂಪಲ್ ರನ್ ಇವತ್ತು ಆಕ್ಚುಲಿ.
ಮಾತಾಡ್ತಾನೆ ಇರ್ತಾರೆ. ಓ, ಡಿ ಬಾಸ್.
ಡಿ ಬಾಸ್ ಅಲ್ಲ, ಡಿ ಬಾಸ್ ಅಭಿಮಾನಿ. ನಮ್ಮ ಹೋಟೆಲ್ನ ಊಟದ ರುಚಿ ಇಷ್ಟವಾದಲ್ಲಿ ಗಂಟೆ ಹೊಡೀರಿ.
ಊಟದ ರುಚಿ ಇಷ್ಟವಾದ
ಲಾಸ್ಟ್ ಟೈಮ್ ಬಂದಾಗ ನಾನು ರಿಂಗ್ ಮಾಡಿದ್ದೆ ಇಲ್ಲಿ. ಫಿಲ್ಟರ್ ಕಾಫಿ ಸೂಪರ್ ಆಗಿದೆ. ಇಲ್ಲೇ ಇದ್ದೀನಿ, ಹೋಗ್ಬಾ. ಅಯ್ಯೋ ಹೋಗಿ, ಇಲ್ಲೇ ಇಲ್ವಾ? ಖಾಲಿ ಇಟ್ಕಲ್ವಲ್ಲ ಮಗ್ನೆ. ನಮ್ ಹೀರೋ ನೋಡಿ.
ಅದು ಹೈಟ್ ಇರ್ಬೇಕು, ಇದನ್ ಕುಳ್ಳ
ಸೊ ಈ ಹೋಟೆಲ್ ಅಲ್ಲಿ ಇದು ಸ್ಪೆಷಲ್.
ಹೋಗು ಸರ್, ಇವಾಗ ಇದಾಗ್ತಿದೆ, ಕಿತ್ಕೊಂಡಂಗ್ ಹೋಗೋ ಸುಮ್ಮನೆ ಅಮ್ಮ ಇಲ್ಲ. ಸೊ
ಊಟ ಎಲ್ಲ ಸೂಪರ್ ಆಗಿದೆ. ಎಲ್ಲ ಥರ ಟಿಫನ್ನು ಚೆನ್ನಾಗಿದೆ. ಊಟನೂ ತಿಂದಿದ್ದೀವಿ, ಚೆನ್ನಾಗಿದೆ. ಸಾಯಂಕಾಲ ಟೈಮ್ ಸ್ನ್ಯಾಕ್ನು ತಿಂದಿದ್ದೀವಿ, ಸೂಪರ್ ಆಗಿದೆ.
ಅಂಡ್ ಇಲ್ಲಿ ಸ್ಪೆಷಲ್ ಬಂದ್ಬಿಟ್ಟು ಪನ್ನೀರ್ ಡ್ರೈ ಇಂದ ಏನೋ ಒಂದು ಇದು ಬರುತ್ತೆ,
ಸ್ನ್ಯಾಕ್ಸ್ ಏನ್ ತಿಂದ್ವಿ ನಾವು ಈವ್ನಿಂಗು? ಈ ಹೋಟೆಲ್ ಸ್ಪೆಷಲ್ ಅದು ಆಕ್ಚುಲಿ ತುಂಬಾನೇ ಚೆನ್ನಾಗಿದೆ ಅದು.
ಚೆನ್ನಾಗಿದೆ.
ಸಕ್ಕತ್ತಾಗಿದೆ. ಅಂಡ್ ಮಸಾಲೆ ದೋಸೆ ಅಂತೂ ಮಸ್ತಾಗಿದೆ ಮಾತ್ರ.
ಕಾಫಿ ಟೀ ಮಾತ್ರ ಸೂಪರ್ ಆಗಿದೆ.
ಬಂದಾಗೆಲ್ಲ ತಿಂತೀರಿ, ಸ್ಮೆಲ್ ಹಂಗೆ ಇದೆ ನೋಡಿ.
ಟಿಫನ್ ಆಯ್ತು. ನೆಕ್ಸ್ಟು ನಮ್ಮ ಮೇಡಮ್ಗೆ ಟಿಫನ್ ಇವಾಗ ಆಗ್ತಾ ಇದೆ ನೋಡಿ.
ಇಲ್ಲೊಬ್ರು ಟಿಫನ್ ಇನ್ನೂ ಆಗ್ತಾ ಇದೆ. ನೋಡಿ ಹೆಂಗೆ ತಿನ್ನಮ್ಮ.
ಅವ್ರಿಗೂ ಇಡ್ಲಿನೇ ತಗೊಂಡ್ಬಿಟ್ವಿ, ಬೇರೆ ಏನೂ ತಗೊಳ್ಳಿಲ್ಲ. ಆಕ್ಚುಲಿ ಹೊರಗೆ ಬಂದಾಗ ನಮ್ ಲಕ್ಕಿ ಏನು ತಿನ್ನಲ್ಲ, ಹೊಟ್ಟೆ ಹಸ್ತಿದ್ರೆ ಮಾತ್ರ ತಿನ್ನೋದು. ಹಾಗಾಗಿ ಪಾಪ ಹೊಟ್ಟೆ ಹಸ್ತಿರ್ಬೇಕು, ತಿಂತಾ ಇದ್ದಾಳೆ. ಸೊ ಫಸ್ಟ್ ನಮ್ಮ ಯಾವ ಟೆಂಪಲ್ಗೆ ದರ್ಶನ ಅನ್ನೋದು ನೋಡೋಣ. Stay tune.
S, first ನಮ್ಮ ಅಮ್ಮನ ಗುಡಿಗೆ ಬಂದ್ವಿ ದರ್ಶನ ಮಾಡ್ಲಿಕ್ಕಂತ ಹೇಳಿ. ಸೊ ಆಲೇ 6 ತಿಂಗಳಾಗಿತ್ತು ಅಮ್ಮನ ಗುಡಿಗೆ ಹೋಗಿರಲಿಲ್ಲ. ಹಾಗಾಗಿ ಭಾನುವಾರ ಕೂಡ ರಜಾ ಇದೆಯಲ್ಲ, ಭಾನುವಾರ ಸಿಕ್ಕಿದೆ ಅಂತ ಹೇಳಿ ಹೊರಟ್ವಿ. ಬಂದ್ವಿ. ಸ್ವಲ್ಪ ಕ್ರೌಡ್ ಇತ್ತು, ಬೇಗ ಬಂದ್ವಿ, ದರ್ಶನ ಆಗುತ್ತೆ. ತುಂಬ ರಶ್ ಆಗ್ಬಿಡುತ್ತೆ ಭಾನುವಾರ ಹೊತ್ತು. ಸೊ ಪೂಜೆ ನಡೀತಾ ಇತ್ತು, ಹೂ ಪ್ರಸಾದ ಕೂಡ ಭಕ್ತಾದಿಗಳು ಕೂತಿದ್ರು. ಹಾಗಾಗಿ ಅಷ್ಟು ನಾನು ಅಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ಎಷ್ಟಾಗುತ್ತೆ ಅಷ್ಟು ಪ್ರಯತ್ನ ಪಟ್ಟೆ. ಸ್ವಲ್ಪ ಕ್ರೌಡ್ ಇತ್ತು, ಬಟ್ ಇನ್ಮೇಲೆ ತುಂಬ ಕ್ರೌಡ್ ಆಗುತ್ತೆ ಅಂತಲೇ ನಾವು ಫಸ್ಟ್ ಅಲ್ಲಿಗೆ ಹೋಗಿ ದರ್ಶನ ಮುಗಿಸಿದ್ವಿ. ನೋಡ್ಬೋದು, ತುಂಬ ಖುಷಿ ಆಗುತ್ತೆ ಅಮ್ಮನ ಬಗ್ಗೆ ಮಾತಾಡಬೇಕು ಅಂದರೆ. ಪದಗಳೇ ಇಲ್ಲ ಅಮ್ಮನ ವರ್ಣಿಸ್ಬೇಕು ಅಂದರೆ. ಅದು ಒಂದು ವಿಡಿಯೋ ಮಾಡಬೇಕು ಅಂತ ತುಂಬ ಆಸೆ ಇದೆ.
A few moments later.
So ಅಮ್ಮನ ದರ್ಶನ ಮುಗಿಸಿ ನೆಕ್ಸ್ಟು ದೇವ್ರ ದರ್ಶನಕ್ಕೆ ಹೋಗೋ ದಾರಿಲಿ ನೋಡಿ ಹೇಗಾಗಿದೆ ಅಂತ. ಸ್ವಲ್ಪ ಕಷ್ಟ ಆಯಿತು. ಹಾಗೆ ತುಂಬ ಫನ್ನಿಯಾಗಿ ಕೂಡ ಇತ್ತು, ತುಂಬ ಚೆನ್ನಾಗಿತ್ತು ಮೆಮೊರೀಸ್.
ಸೊ ಎಮರ್ಜೆನ್ಸಿ ಎಲ್ಲ ಆಯುಧಗಳು ಬೇಕಾಗಿರೋ ವಸ್ತುಗಳು ಇಟ್ಕೊಂಡಿರೋದಕ್ಕೆ ನಾವೇ ಹಾಕೋಬೋದು ನೋಡಿ. ಹೆಂಗ್ರಿ?
ತಿರುಗಿಸು, ಹಂಗೆ ತಿರುಗಿಸು, ತಿರುಗಿಸು, ತಿರುಗಿಸು.
ಓ ಹೆಣ್ಮಗು ಹೆಣ್ಮಗು.
ಏನು ಅಂದ್ರೆ ಏನ್ ಅನ್ಕೊಂಡಿದ್ಯಾ?
ಸರಿ, ಬೇಗ ಬೇಗ ತಿರುಗಿಸು, ನೀನು ತಿರುಗಿಸು ಅಷ್ಟರಲ್ಲಿ.
ಬಗ್ಗೆ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ.
ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ನಾವ್ ಇಷ್ಟ ಆರಾಮಾಗಿದ್ದೀವಿ, ಅವ್ರು ಎಷ್ಟೆಲ್ಲ ಕಷ್ಟ ಪಡ್ತವ್ರೆ. ಸುಸ್ತಾಗಿ ಎದ್ದು ನಿಂತ್ಕೊಂಡೆ ಬಿಡ್ತು ಹೋಗತ್ತ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ನರ್ಪಳ್ಳೆ ಕುತ್ಕೋತಾರೆ ಮಾಡ.
ಅದು ಟೈಟ್ ಐತೆ, ಆಗ್ತಾ.
ಸಿಕ್ಸಕ್ಕೆ ಬರ್ತಿಲ್ಲ ಇದಕ್ಕೆ.
ತಿಂದಂಗಲ್ಲ ನಡಿ, ಮಸಾಲೆ ದೋಸೆ ಇಡ್ಲಿ ತಿಂದಂಗಲ್ಲ.
ಯಾವ ಇವು ಇವೆಲ್ಲ ಬಿಡ್ತಾವೆ, ಬಿಡೋದಿಲ್ಲ.
ಲೇಡಿ ಟರ್ನ್ ಮಾಡ್ತಾ ಇದ್ದಾರೆ ಈಗ. ಅಲ್ಲಲ್ಲ, ಯಾವ ಕಡೆ ಯಾವ ಕಡೆ ತಿರ್ಗಿಸ್ತಾರೆ. Yes, come on Jagadish, come on, come on.
Jaggi, come on.
ಇದು ಆಕ್ಚುಲಿ ಚೆನ್ನಾಗಿರೋ.
ಎಲ್ಲ ಸೀಟೆಲ್ಲ ಹಾಕ್ಸ್ಬಿಟ್ಟಿದ್ದಾರೆ ಇವಾಗ.
ಒಂಥರ ಹೊಸ್ದಾಗಿ ಕಾಣಿಸ್ತೈತೆ. ಒಂದೆಷ್ಟು ವರ್ಷ ಆಯ್ತು, ಹೊಸ್ದಾಗಿ ಕಾಣಿಸ್ತೈತೆ.
ನೋಡ್ಬೋದು ಇವಾಗ ಭಗವಂತ ಗರುಡನ ಮೇಲೆ ಕೂತಿರುವಂತಹದ್ದು ವೆಂಕಟೇಶ್ವರ. ಸೊ ಈ ಭಗವಂತನ ಮಹಿಮೆ ಅಂತ ಹೇಳಲಿಕ್ಕೆ ಆಗಲ್ಲ. ನಾನು ಇಲ್ಲಿ ಏನೇ ಹೇಳಿದ್ರು ವಾಯ್ಸ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ, ಕ್ಲಿಯರಾಗಿ ಹೇಳ್ತೀನಿ. ಗರುಡನ ಮೇಲೆ ಕೂತಿರುವಂತಹ ಒಂದು ಅಲಂಕಾರವನ್ನು ಮಾಡಿದ್ದಾರೆ. ಓಕೆ ನೋಡಿ,
ಇವಾಗ ಈ ತೊಟ್ಲು ನೋಡ್ತಿದ್ದೀರಲ್ಲ, ಇದೇ ತೊಟ್ಲಲ್ಲಿ ನನ್ನ ತಮ್ಮನ್ನ ಮನ್ಸಿ ನಾಮಕರಣ ಮಾಡಿದ್ದು.
ನಾಮಕರಣ ಮನೆ
ಇದೇ ತೊಟ್ಲಲ್ಲಿ ಅವನ್ನ ಮೂಡ್ಲಗಿರಿಯಪ್ಪ ಅಂತಾನೆ ಹೆಸರಿಟ್ಟಿದ್ದು.
ಇದೇ ದೇವರ ಹೆಸರು.
ಅವನಿಗೆ ಹುಟ್ಟಿದ ಟೈಮಿಂಗ್ಸ್ ಜಾತಕದ ಪ್ರಕಾರ ಶರತ್ ಗೌಡ, ಬಟ್ ದೇವ್ರ ಹೆಸರು ಮೂಡಲಗಿರಿ ಅಂತಾನೆ.
ಸೊ ಇವರೇ ಹಿರಿಯರು ಪೂಜಾರಿ ಅಂತಲೇ ಹೇಳ್ಬೋದು, ಅಥವಾ ನಮ್ಗೆ ಆಚಾರ್ಯ ಅಂತಲೇ ಹೇಳ್ಬೋದು, ಅರ್ಚಕರು ಅಂತಲೇ ಹೇಳ್ಬೋದು.
ಅರ್ಚಕರು. ಅರ್ಚಕರು ಹೇಳ್ಬೋದಲ್ಲ ಅವರೇ.
ಓ ಹೌದು, ಅವರೇ. ಇವಾಗ ಯಾವಾಗ ಇವಾಗ ಸ್ವಲ್ಪ ದಿನದ ನಂತರ ಅವರು ಹಿಂದಿನ ದಿನ ಸ್ವಲ್ಪ ತೀರ್ಕೊಂಡಿದ್ದಾರೆ ಅವರು.
ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಅರ್ಚಕರು, ದೇವಸ್ಥಾನ ಅರ್ಚಕರು. ಇವಾಗ ರೀಸೆಂಟಾಗಿ ಒಂದು 3-4 ತಿಂಗಳಾಗಿದೆನೋ ಅವರು ತೀರ್ಕೊಂಡು. ಇವರೇ ಮೇನ್ ಆ್ಯಕ್ಚುಲಿ ಇಲ್ಲಿ ಇದ್ದಿದ್ದು.
ಮೊದಲನೆಯ ಅರ್ಚಕ,
ಇವರಿಗೆ ದೇವರೆಲ್ಲ ಆಗ್ತಿತ್ತು, ನಮ್ಮ ಕಷ್ಟಗಳು ಏನೇ ಒಂದು ಇದ್ರು ಎಲ್ಲಾನು ಹೇಳಿ ಎಲ್ಲರಿಗೂ ಭಕ್ತರಿಗೆ ಒಂಥರ ದೇವರೇ ಆಗ್ಬಿಟ್ಟಿದ್ರು ಆ ಥರ.
ಮಾರ್ಗದರ್ಶಕಿ.
ಆದ್ರೆ ಇವಾಗ ಅವ್ರಿಲ್ಲ. ಎಲ್ಲರೂ ಅನ್ಕೋತಾರೆ ಬಿಡಪ್ಪ. ಇವಾಗ ನಮ್ಮ ಶಿವಪ್ಪನ ದೇವಸ್ಥಾನ ಬರುತ್ತೆ, ತೋರಿಸ್ತೀವಿ ನೋಡಿ.
ಮೊದ್ಲಿಗೆ ನಮ್ಮೂರಿಗೆ ಎಂಟ್ರಿ ಆಗ್ತಾ ಇದ್ದಂಗೆ ಇಲ್ಲಿ ಶಿವನ್ ದೇವಸ್ಥಾನ ಸಿಗುತ್ತೆ.
ಏನಕ್ಕೆ ನಮ್ಮ ಹಳ್ಳಿ ಶಿವನಹಳ್ಳಿ ಅಂತ ಕರೀತಾರೆ ಅಂದ್ರೆ ಶಿವನ ದೇವಸ್ಥಾನ
ನೋಡಿ, ಈ ದೇವಸ್ಥಾನಕ್ಕೆ ಇಲ್ಲಿ ಬಂದು ಭಗವಂತನ ದರ್ಶನ ಮಾಡ್ಕೊಂಡು ಊರೊಳಗೆ ಎಂಟ್ರೆನ್ಸ್.
ಅದಕ್ಕೆ ಶಿವನಹಳ್ಳಿ ಅಂತ ಹೇಳ್ತಾರೆ. ಸುಮ್ನೆ ಹಿಡ್ಕೊಂಡು ನಿಂತಿದ್ಯಾ?
ಇವರು ನಮ್ಮ ಊರನ್ನ ಹಾಗೆ ಊರು ಜನರನ್ನ ಕಾಪಾಡ್ತಿರೋಂತಹ ಬಂಟ್ರು ಅಂದರೆ ಆಂಜನೇಯ, ನಮ್ಮೂರಿನ ವೀರಾಂಜನೇಯ. ಹಾಗೆ ಬಂಟ್ರ ಜೊತೆ ಇನ್ನೊಬ್ರು ನಮ್ಮೂರು ಕಾಯಕ್ಕೆ ಕೈ ಜೋಡಿಸಿರುವಂಥ ನಮ್ಮೂರು ದೇವತೆ ಮಾರಮ್ಮ ದೇವಿ. ಸೊ ಎದುರುಗಡೆನೆ ಕೂತಿದ್ದಾರೆ. ತುಂಬಾ ಪವರ್ಫುಲ್ಲು, ಒಂಥರ ವೈಲೆಂಟ್ ಇದ್ದಂಗೆನೆ. ಎಲ್ಲ ಊರಲ್ಲೂ ಹೇಗೆ ಇರುತ್ತೋ ಮಾರಮ್ಮ ದೇವಿ, ಬಟ್ ಅದಕ್ಕಿಂತ ಸ್ವಲ್ಪ ಸ್ಪೆಷಲ್ ಆಗಿದೆ ನಮ್ಮ ಊರಿನ ದೇವತೆ. ನೀವೇ ನೋಡ್ಬೋದು ಯಾವ ಥರ ಅಂತ ಗೊತ್ತಾಗುತ್ತೆ, ಏನಿದೆ ಹೆಂಗೆ ಅಂತ. ಸೊ ಇದು ಮೆರವಣಿಗೆ ದೇವರು. ಸೊ ಅಲ್ಲಿಂದ ಮುಗಿತಾ ಬೆಂಗಳೂರು ಕಡೆ ಪಯಣ ಬೆಳೆಸಿದ್ವಿ. ಸೊ ಹೇಗಿದೆ ವಿಡಿಯೋ?
ಅಷ್ಟೇ.